ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ಶಿವನ ಕಥೆ. ಹಿಮಾಲಯದ ಶಿಖರಗಳಲ್ಲಿ ತಪಸ್ಸಿನಲ್ಲಿ ಲೀನನಾಗಿದ್ದಾರೆ ಮಹಾದೇವರು. ಹಿಮದ ಮೇಲೆ ಕುಳಿತ ಶಿವನ ದಿವ್ಯ ಪ್ರಕಾಶವನ್ನು ಹರಿಯುತ್ತಿದೆ. ಆ ಪ್ರಕಾಶವೇ ಲೋಕದ ಜ್ಞಾನಕ್ಕೆ ದಾರಿ ತೋರಿಸುತ್ತಿದೆ. ದೇವತೆಗಳೆಲ್ಲ ಆಶ್ಚರ್ಯದಿಂದ ನೋಡುತ್ತಿದ್ದಾರೆ. ಎಷ್ಟೋ ಯುಗಗಳಿಂದ ತಪಸ್ಸು ಮಾಡುತ್ತಿದ್ದಾರೆ ಶಂಕರ. ಶಿವನ ತಪಸ್ಸಿನ ತಾಪದಿಂದ ಲೋಕವೇ ನಡುಗುತ್ತಿದೆ. ಆದರೂ ಶಿವನ ಮುಖದಲ್ಲಿ ಶಾಂತಿ, ಕಣ್ಣುಗಳಲ್ಲಿ ಕರುಣೆ. ಶಿವನ ತಪಸ್ಸು ಶಕ್ತಿಯ ಸಂಕೇತ. ಅದು ಶಾಂತಿ ಮತ್ತು ವಿಶ್ವದ ಕಲ್ಯಾಣದ ಧ್ಯಾನ. ಶಿವನ ತಪಸ್ಸು ನಮಗೆ ಕಲಿಸುವುದೇನೆಂದರೆ, ನಮ್ಮೊಳಗಿನ ದೇವರನ್ನು ಕಂಡುಕೊಳ್ಳುವುದು ಹೊರಗಿನ ಲೋಕಕ್ಕಿಂತ ಮಹತ್ವದ್ದು ಎಂದು. ಓಂ ನಮಃ ಶಿವಾಯ.